ಘಾಟ್ಗೆ ಯಾಕೆ? ನಾನು ನನ್ನ ಹೆಂಡತಿ ಮಕ್ಕಳ ಮಾತೇ ಕೇಳುವುದಿಲ್ಲ. ಮಹೇಂದ್ರ ತಮ್ಮಣ್ಣವರ ಆರೋಪಕ್ಕೆ ಸತೀಶ್ ಜಾರಕಿಹೊಳಿ ವಾಗ್ದಾಳಿ. ನಾನು ಮಾಜಿ ಶಾಸಕ ಶ್ಯಾಮ್ ಘಾಟ್ಗೆ ಮಾತು ಕೇಳುತ್ತೇನೆಂದು ಹೇಳುವ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿರುವ ಸಚಿವ ಸತೀಶ್ ಜಾರಕಿಹೊಳಿ, ಘಾಟ್ಗೆ ಯಾಕೆ ನಾನು ನನ್ನ ಹೆಂಡತಿ ಮಕ್ಕಳ ಮಾತೇ ಕೇಳುವುದಿಲ್ಲವೆಂದು ಕುಡಚಿ ಶಾಸಕ ತಮ್ಮಣ್ಣವರ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿಯವರ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು.
ಸಾಕಷ್ಟು ನಮ್ಮ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರಿಯಾಂಕಾಗಿ ಹೊಸದಾಗಿ ಜವಾಬ್ದಾರಿ, ಅವರ ಸಾಮಾಜಿಕ ಸೇವೆ ಮಾಡಿದವರು, ರಾಜಕೀಯ ಮಾಡಿಲ್ಲ, ಆದ್ರೆ ಸಾಮಾಜಿಕ ಸೇವೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಪ್ರಿಯಾಂಕಾ ಮಾಡಬೇಕಾದ್ರು ಟೈಮಿಗೆ ಮಾತು ಕೊಡ್ಬೇಕು. ಎದಕ್ಕೆ ಕೊಡ್ಬೇಕು? ಟೈಮಿಗೆ. ಯಾಕಂದ್ರೆ ಒಂದ್ಸಲ ಟೈಮ್ ಮುಂದೆ ಹೋತಂದ್ರೆ ಎಷ್ಟು ದುಡ್ಡು ಕೊಟ್ಟರೆ ವಾಪಸ್ ಬರ್ತೈತೆ? ಅದ ಎಷ್ಟು ಕೊಟ್ರೆ ಬರ್ತೈತೆ? ಹಾ, ಬರೋದಿಲ್ಲ. ಟೈಮ್ ಒಂದ್ಸಾರಿ ಹೋತಂದ್ರೆ ಎಷ್ಟು ದುಡ್ಡು ಕೊಟ್ಟರು ವಾಪಸ್ ಬರೋದಿಲ್ಲ. ನಾವ್ ಎಷ್ಟು ಇಲ್ಲಿ ಟೈಮ್ ಎಷ್ಟು ಗಂಟೆಗೆ ಬಂದಿದ್ವಿ? ಎಷ್ಟು ಬಂದೀವಿ ಇಲ್ಲಿ? ನಾ ಎಷ್ಟು ಗಂಟೆಗೆ ಬಂದೆ? ಹಾ, ಹನ್ನೆರಡು ಗಂಟೆಗೆ ಕರೆಕ್ಟ್ ಇಲ್ಲಿ ಇದ್ವಿ. ಗೋಕಾಕದಾಗ ಒಂದ್ ಮೂರು ಜನ ಭೇಟಿಯಾಗಿ ಆದಾಗ ಎರಡು ಮದುವೆ ಮುಗಿಸಿ ಇಲ್ಲಿ ಹನ್ನೆರಡು ಗಂಟೆಗೆ ಬಂದಿದ್ವಿ ನಾವು. ಅಂದ್ರೆ ಇದನ್ನೆಲ್ಲ ಕ್ಯಾಲ್ಕುಲೇಷನ್ ಇಟ್ಟು ಇರ್ಬೇಕು ನಾವು. ನೋಡೋ ಈ ಗೌಡ ಹಂಗ ಆ ಗುಂಗಣಗ ಇದ್ರಿ ನೀವು. ಆ ಎಸ್ ಗುಂಗಣಗ ಇದ್ರಿ ರಾಯಬಾಗದ್ರೆಲ್ಲ. ಈಗೆಲ್ಲ ಬಿಡ್ತಿಲ್ಲ ಒಂದ ಕಟ್ಟಿಗೆ, ಆ ಒಂದ ಕಟ್ಟಿಗೆ ಎಲ್ಲ ಜಟ್ಕಾದಾಗ ಎಲ್ಲ ಜಟ್ಕ ಅಲ್ಲ, ಹೆಸರು ಏನಂತಾರ, ಜಟ್ಕಾ ಕಟ್ಟದಾಗ ಒಂದೇ ಸಲಕ್ಕೆ ಎಲ್ಲ ಮನ್ಯಾಗ ಮಲ್ಲಿಗೆ ಬಿಟ್ಟಿವಿ. ಜನರು ನೀವು ಕೆಲಸ ಮಾಡಿದ್ರೆ ನೀವು ಹಾಕ್ತಾರೆ, ನೀವು ಮತ್ತೆ ಹಂಗ ಮನ್ಯಾಗ ಕೂತಂಗ ಹಾಕ್ತಾರೆ, ಯಾರು ಹಾಕ್ತಾರೆ? ಎಲ್ಲರೂ ಒಂದೇ ಸಾರಿ ಜನ ಮುಗಿಸಿಬಿಟ್ಟಾರ, ನಮ್ಗೆ ಆಶೀರ್ವಾದ ಮಾಡಿದರೆ ಅದು ಖಂಡಿತವಾಗಿ ನಿಮ್ಗೆ ವಾಪಸ್ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನಮ್ಗೆಲ್ಲ ಎಲೆಕ್ಷನ್ ಹಂಗ ಹೇಳ್ತಾರೆ ಅವರು ಇಪ್ಪತ್ತೈದು ಸಾವಿರ ಓಟದವ್ರೆ, ಇವರು ಒಂದ್ ಲಕ್ಷದವು, ಅವ ಆ ಕಡೆ ಹೋಗ್ತಾವ ಈ ಕಡೆ ಹೋಗ್ತಾವ, ಏನ್ ಮನ್ಯಾಗ ಇಟ್ಕೊತಿರ್ತಾರ ಇಪ್ಪತ್ತೈದು ಸಾವಿರ ಓಟೇನ ಬ್ಯಾಗ್ನಾಗ ಹಾಕಿ ಇಪ್ಪತ್ತೈದು ಸಾವಿರ ಜೊಲ್ಲೆ ಕೊಡದೆ ಹೋಗುತ್ತೆ ಏನೇ ಇಲ್ಲ. ಒಂದೊಂದು ಓಟು ಬಹಳ ಮುಖ್ಯ. ನಮಗೂ ಹೇಳ್ತಾರ ಅವ್ರು ಒಂದ್ ಲಕ್ಷ ಓಟ್ ಅಟೋದವ್ರು ತೋತಾರೆ, ಇವ್ರು ಒಂದು ರಾಯಬಾಗ ಒಂದ್ ಇಪ್ಪತ್ತೈದು ಸಾವಿರ ಓಟ್ ಇವರು ಸರಿಸ್ತಾರ್ರಿ. First time Raibag Raibag ಗ್ರಾಮೀಣ ಫಸ್ಟ್ ಟೈಮ್ ಲೀಡ್ ಆಗಿದೆ ಕಾಂಗ್ರೆಸ್ಗೆ.
ಬೆಕ್ಕೇರಿಯಾಗ ಆರ್ನೂರ ಏಳ್ನೂರು ಲೀಡ್ ಆಗಿದೆ, ಆ ಸಾವಿರ ಆಗಿದೆ. ಬ್ಯಾಕ್ವರ್ಡ್ದಾಗ ಬರೀ ನೂರ ಎಂಬತ್ತೇನ ಅಷ್ಟೇ ಮೈನಸ್ ಆಗಿದೆ ಅಷ್ಟೇ. ನಾಗರೊಳಗೆ ಊರಾಗೆಲ್ಲ ಕಂಟ್ರೋಲ್ನಾಗ ಬಂದಿದೆ, ಇನ್ನೂ ಬರ್ತೈತೆ. ಯಾಕಂದ್ರೆ ಹೇಳ ಪೆನ್ಸಿಲ್ ಇಂಜೆಕ್ಷನ್ ಈಗ ಟ್ರಯಲ್ ಮಾಡತ್ತಂತ ಹೇಳಿದ್ರು ಒಂದು ಎಂಟುನೂರ ಎಂಬತ್ತು ರೂಪಾಯಿ. ಇನ್ನು ಭಾಳ ಕೆಲಸ ಮಾಡ್ತೀವಿ ಇನ್ನು, ಯಾಕಂದ್ರೆ ಮುಂದಿನ ಸಾರಿ ಟಾರ್ಗೆಟ್ ಇನ್ನೂ ಭಾಳ ಆಗ್ಬೇಕಲ್ಲ ಅಂತ ಹೇಳಲ್ಲ. ಎಷ್ಟು ಲಕ್ಷ ಎಷ್ಟು ಅಂತಲೇ ಬರ್ತೈತೆ ಹೇಳಿ ಮುಂದಿನ ಸಾರಿ. ಮತ್ತೆ ಇಟ್ಟು ಬರ್ಬೇಕಾದ್ರೆ ರಾತ್ರಿ ಹನ್ನೆರಡು ಮಟ್ಟ ಕೆಲಸ ಮಾಡಿದಾಗ ಎರಡು ಲಕ್ಷ ಬರೋದು. ಅದಕ್ಕಾಗಿ ಅಡ್ವಾನ್ಸ್ ಹೇಳಿದ್ವಿ, ಎರಡು ಲಕ್ಷ ಮುಂದಿನ ಸಾರಿ ಬರ್ಬೇಕಾದ್ರೆ ನೀವು ಅಷ್ಟು ಕೆಲಸ ಮಾಡ್ಬೇಕು, ನಮ್ಮ ಜೋಡಿ ಗಟ್ಟಿಯಾಗಿ ನೀವು ನಿಲ್ಬೇಕು. ಈಗ ಏನೂ ಇಲ್ಲ ನಿಂತ್ರಿ ನೀವು ಹಂಗ ಎಪ್ಪತ್ತು ವರ್ಷ ಗಂಟ್ಲೆ ಅವ್ನು ಬಂದ್ ಇವ್ ಬಂದ್ ಅವ್ನ ಜೋಡಿ ಇವನ್ ಜೋಡಿ ಹಂಗ ನಿಂತ ನಿಂತಿರಿ ನೀವು. ನಮ್ಮ ಜೋಡಿ ಒಂದ್ಸಾರಿ ಒಂದು ಹತ್ತು ವರ್ಷ ಗಟ್ಟಿಯಾಗಿ ನಿಲ್, ಒಳ್ಳೇದು ಅನ್ಸಿನಂದ್ರೆ ಬದಲಾವಣೆ ಮಾಡ್ಲಿಕ್ಕೆ ಬರ್ತೈತೆ. ಗಟ್ಟಿಯಾಗಿ ನಿಲ್ರಿ ಒಂದು ಎರಡು ಅವಧಿಗೆ. ನಿಮ್ಮ ನಿರೀಕ್ಷೆ ಮೇರೆಗೆ ನಾವು ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕೆ ಇವತ್ತು ಬೂತ್ ಮಟ್ಟದ ಕಾರ್ಯಕರ್ತರ ಕರೆಸ್ಬೇಕು. ಯಾರು
ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ವಿರುದ್ಧ ಸ್ವಪಕ್ಷದವರೇ ಕೆಲಸ ಮಾಡಿದ್ದರು. ನಾನು ಮಾಜಿ ಶಾಸಕ ಶ್ಯಾಮ್ ಘಾಟ್ಗೆ ಮಾತು ಕೇಳುತ್ತೇನೆ ಎಂದು ಆರೋಪ ಮಾಡುತ್ತಿದ್ದಾರೆ. ಘಾಟ್ಗೆ ಅಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ನಾನು ನನ್ನ ಹೆಂಡತಿ ಮಕ್ಕಳ ಮಾತು ಕೇಳಲ್ಲ, ಇಪ್ಪತ್ಮೂರು ಸಾವಿರ ಲೀಡ್ ಕೊಟ್ಟಿದ್ದೇನೆ ಎಂದು ಹೇಳುತ್ತಿದ್ದಾರೆ. ಬರೀ ಕುಡಚಿ ಒಂದೇ ಊರಲ್ಲಿ ಹದಿನೆಂಟು ಸಾವಿರ ಮತಗಳು ಬಂದಿವೆ. ಇನ್ನು ನಾಲ್ಕು ಸಾವಿರ ಮತಗಳು ಮಾತ್ರ ಕ್ಷೇತ್ರದ ಉಳಿದ ಭಾಗದಿಂದ ಬಂದಿವೆ. ಕಳೆದ ಬಾರಿ ನಿಮಗೆ ಬಿದ್ದ ಮತಗಳು ಕೂಡ ಬಿಜೆಪಿಗೆ ಹೋಗಿವೆ ಎಂದರು.
ಆಗ್ಬೋದು, ಅದು ಕೂಡ ಓಡಾಡೋದು ಹೇಳಕ್ ಬರೋಲ್ಲ. ಮುಂದಿನ ಸಾರಿ ಆಗೋ ಲಕ್ಷಣಗಳಿದೆ. ಎರಡು ಜನರಲ್ ಆದ್ರೆ ಮತ್ತೆ ಅವಾಗೆಲ್ಲ ಮತ್ತೆ ಲೇಟಾಗಿ ಯಾಕೆ ಬಂದ್ರೆ ಅನ್ಬೋದಂತ ಈಗ ಅಡ್ವಾನ್ಸ್ ನಾವು ಇಲ್ಲೇ ಟಾವೆಲ್ ಇಟ್ಟಿದ್ವಿ. ಬಸ್ನಾಗ ಹೆಂಗೆ ಟಾವೆಲ್ ಇರ್ತಾರಲ್ಲ ಬಂದ ಬಸ್ನಾಗ ಟಾವೆಲ್ ಇಟ್ಟಿವಿ, ಬಂದು ನೋಡೋ ಜನ ಆಶೀರ್ವಾದ ಮಾಡ್ರೆ ನೋಡಾಕ ಬರ್ತದೆ. ಅವಾಗ ನಾವು ಆದ್ರೂ ಕೂಡ ಮತ್ ಮಹೇಶ್ ತಮ್ಮನವ್ರ ಜನ ಎಲ್ಲ ಏ ಹೊರಗಿಂದ ಬಂದ್ರು ಹೊರಗಿಂದ ಬಂದ್ರು ಅಂತ ಸಾವಿರದ ಅದಕ್ಕಿಂತ ಮೊದಲು ನಾವು ಇಲ್ಲಾರ ಇಲ್ಲಾರ ಅಂತ ನಾವು ಹೇಳ್ಕೋತ ಕುಂತು ಬಿಡ್ತೀವಿ. ನೋಡ ಬಂದ ಚಾದ ಅಂಗಡಿ ಬಂದ ಇವನ ಅಂಗಡಿಯಾಗ ಚಾದ ಅಂಗಡಿ ಕೂತಿರ್ತಾನೆ ಹೋಗಿ ಇಲ್ಲ ನೋಡು ಕೂಡ್ತಾರೆ. ಯಾರ ಎಮ್ ಎಲ್ ಎ ಮಂತ್ರಿ ಹೋಗಿ ಇವ್ನ ಅಂಗಡಿಯಾಗ ನಮ್ಮಷ್ಟು ಕೆಳಮಟ್ಟದಲ್ಲಿ ಹೋಗಿ ರಾಜಕಾರಣಿ ಬಡವ್ರ ಬಗ್ಗೆ ಯಾರು ಮಾಡೋರು ಯಾರು ಸಿಗೋಲ್ಲ, ದೇಶದಾಗ ಸಿಗೋಲ್ಲ. ಹ್ಮ್ ವಿರುದ್ಧ ಹೋರಾಟ ನಮ್ದು. ಶೋಷಣೆ ರಕ್ಷಣೆ ಶೋಷಣೆ ಯಾರು ಒಳಗಾಗಿದಾರ ಅವ್ರ ಪರವಾಗಿ ನಮ್ಮ ಹೋರಾಟ. ಅಧಿಕಾರ ಆಸ್ತಿ ಅಂತಸ್ತಿಗೆಲ್ಲ ನಂತರ ಅದೆಲ್ಲ. ಹೀಗಾಗಿ ಇನ್ನೇನು ಬಹುಶಃ ಒಂದು ವರ್ಷದಾಗ ನಾವು ಕುಡ್ಸಿ ನಿಮ್ಮ ಜೊತೆನೇ ಇರ್ತೀವಿ, ನಾವು ಇಲ್ಲೇ ಇರ್ತೀವಿ. ನೀವೇನು ಗೋಕಾಕ್ ಬರೋದು ಅವಶ್ಯಕತೆ ಇಲ್ಲ. ಇಲ್ಲೇ ಮನೆ ಕಟ್ಟಿ ಇಲ್ಲೇ ಇರ್ತೀವಿ. ಪ್ರಿಯಾಂಕನೂ ಇರ್ತಾರೆ ಎರಡು ವರ್ಷ, ರಾಹುಲ್ ಒಂದು ಎರಡು ವರ್ಷ ಇರ್ತಾರೆ, ನಾವು ಒಂದು ಎರಡು ವರ್ಷ ಇಲ್ಲೇ ಇರ್ತೀವಿ. ನಾವು ಯಾಕೆ ಅವಾಗ ಜನರಲ್ ಆದಾಗ ಓಡಾಡೋದೈತಿ, ಈಗ ಅಡ್ವಾನ್ಸ್ ಸ್ವಲ್ಪ ಓಡಾಡೋದು ಓಡಾಡೋದು ನೋಡೋಣ, ಹೇಳೋಣ. ಇನ್ನು ಈ ಎರಡು ಎಸ್ ಸಿ ಹೋಗಿ ಯಾರು ತಲೆ ಮ್ಯಾಗ ಕುಂಟ ಅದೊಂದು ದೊಡ್ಡ ಸಮಸ್ಯೆ ಇದು. ಹದಿನೆಂಟರಾಗ ಎಲ್ಲರೂ ಎರಡು ಕೊಡ್ಬೇಕಲ್ಲ, ಒಂದು ಎಸ್ ಟಿನೂ ಕೊಡಬೇಕು, ಒಂದು ಎಸ್ ಸಿನೂ ಎರಡು ಕೊಡ್ಬೇಕು. ಇನ್ನು ಮೂರು ಮಂದಿ ಯಾರು ತಲೆ ಮ್ಯಾಗ ಕೂತಾಗ ಹೇಳಕ್ ಬರೋಲ್ಲಲ್ಲ. ಅದಕ್ಕೆ ನಾವು ಜನರಲ್ ಆದವ್ರು ಈ ಕಡೆ ಹಿಡ್ಕೊಂಡು ಆರಾಮ ಇರಾಕ್ ಬರ್ತೈತೆ, ಅದಕ್ಕೆ ಅಡ್ವಾನ್ಸ್ ಬಂದಿದ್ದೀವಿ. ಅದು ನಿಮ್ಮೆಲ್ಲರ ಆಶೀರ್ವಾದ, ಪಕ್ಷದ ಆಶೀರ್ವಾದ ಡಿಪೆಂಡ್ ಅದ. ಆದ್ರೂ ನಮ್ಮ ತಯಾರಿ ನಾವು ಇರ್ತೀವಿ, ನಮ್ಮ ತಯಾರಿಯಲ್ಲಿ ನಾವು ಇರ್ತೀವಿ. ನಿಮ್ಮ ಸೇವೆ ಇಲ್ಲಿ ಮಾಡ್ತೀವಿ, ಜಿಲ್ಲೆಯಲ್ಲಿ ಎಲ್ಲ ಕಡೆ ಮಾಡಲಿಕ್ಕೆಲ್ಲ ನಾವು ಪ್ರಯತ್ನವನ್ನು. ಘಾಟಿಗೆ ಅವ್ರು ನಿಮ್ಮ ಜಗಳ ಅಂದ್ರೆ ನೀವು ಅಲ್ಲೇ ಇಟ್ಕೋರಿ, ಇಬ್ರು ಜಗಳ ಅದ. ಅಲ್ಲಿ ಹೋಗ್ಬೇಕಾದ್ರೆ ನೀವು ಕುಡ್ಸಿಗೆ ಹೋಗ್ರಿ, ಅವ್ರು ಬೇಕಾದ್ರೆ ಅವ್ರಿಗೆ ಹೋಗ್ರಿ, ನಿಮ್ಮ ಜಗಳ ಅದ. ನಾವು ನಿಮ್ಗೆ ಪ್ರಾಮಾಣಿಕವಾಗಿ ಮಾಡಿದ್ವಿ, ನಿಮ್ಮ ಜೊತೆ ಹಿಂದೆ ಹಿಂದಿಲ್ಲ ಎಲ್ಲ ಹೋಗಿ ಬಂದಿದ್ವಿ, ಹೇಳಿದ್ವಿ, ಅವ್ರ ಪರವಾಗಿ ಎಲ್ಲ ಮಾಡಿದ್ವಿ. ಸೊ ಹೀಗಾಗಿ ಒಳ್ಳೆಯ ಅವಕಾಶ ಕಾಯ್ಬೇಕು ರಾಜಕೀಯ ಒಳಗೆ. ಒಂದೇ ಸಲ ಎಲ್ಲ ಬರೋಲ್ಲ, ಅವಕಾಶಗಳನ್ನು ಕಾಯ್ಬೇಕಾದ್ರೆ ನಾವು ಅವಕಾಶ ಸಿಕ್ಕಾಗ ಅದನ್ನು ಸದುಪಯೋಗ ಮಾಡ್ಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಈಗ ನೀರಾವರಿ ಬಗ್ಗೆ ಈಗಾಗಲೇ ಬಿಟ್ಟಿದ್ದೀವಿ, ಇವತ್ತು ಎಂಟುನೂರು ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ. ಎರಡನೇ ಕಿಸಿ ನಾಳೆಗೆ ಎರಡು ಸಾವಿರ ಬಿಡ್ತೀವಿ. ಎರಡು ಸಾವಿರ ನಾಳೆಗೆ ನೀರು ಹೆಚ್ಚು ಕಮ್ಮಿ ಎರಡು ದಿವಸ ಬರ್ತೈತೆ. ಎರಡು ಸಾವಿರ ನಾಳೆಯಿಂದ ದುಬ್ಬರಾಜದಿಂದ ಬಿಡ್ತೀವಿ. ಸೊ ಎಲ್ಲಿವರೆಗೆ ಅದು ಫ್ಲೋ ಆಗ್ತೈತೆ ಅಲ್ಲಿವರೆಗೆ ನಿಮಗೆ ಜ ಪ್ರಿಯಾರಿಟಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಅತ್ಯಂತ ಬೀಳುವಂಥ ಪರಿಸ್ಥಿತಿಯನ್ನು ಸರ್ಕಾರದಿಂದ ಕಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀವಿ. ರಸ್ತೆ ಅಂತ ನಮ್ಮ ಕೈಯಲ್ಲಿದೆ, ರಸ್ತೆ ಕೂಡ ಒಳ್ಳೆ ರಸ್ತೆಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತಿನ್ನು ಕೃಷ್ಣಾ ನದಿಯಿಂದ ನೀರು ಲಿಫ್ಟ್ ಮಾಡುವಂಥ ಎರಡು ಮೂರು ಪ್ರಪೋಸಲ್ ಈಗಾಗಲೇ ಇದೆ. ಮಹಾವೀರ ಮಹಾವೀರ ಮೋಹಿತೆ ಅವರು ಈಗಾಗಲೇ ಒಂದು ಎರಡು ಪ್ರಯತ್ನ ಮಾಡ್ತಿದ್ದಾರೆ. ಇನ್ನೊಂದು ಈ ಭಾಗದಲ್ಲಿ ಇಲ್ಲಿ ಹಾಕ್ಲಿಕ್ಕೆ ಹಾರೂಗೇರಿ ಕುಡಚಿ ಹತ್ರ ಎಲ್ಲಿ ಅವಕಾಶ ಇದೆ, ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಇದು ನಮ್ಮ ತಯಾರಿ ಮುಂದಿನ ಇಪ್ಪತ್ತೊಂಬತ್ತು ತಯಾರಿ ನಮ್ಮದು, ಈಗಲ್ಲ ಮುಗಿತು ಎಲೆಕ್ಷನ್. ನಮ್ಮ ಗುರಿ ಮುಂದಿನ ಇಪ್ಪತ್ತೊಂಬತ್ತು ತಯಾರಿ. ಮುಂದೆ ಹೆಂಗೆ ಗೆಲ್ಲಬೇಕು, ಯಾಕಂದ್ರೆ ಈಗೆಲ್ಲ ಗೊತ್ತಾತ ಯಾರ್ಯಾರು ಕ- ಕಬಡ್ಡಿ ಒಳಗೆ ಸೊ ಹಿಡಿದ್ರು, ಕೈ ಹಿಡಿದ್ರು, ಬಿಟ್ಟರು ಎಲ್ಲ ಗೊತ್ತಾಯ್ತು ಈಗ. ಹಾಂ, ಕುಡ್ಸಾಗ ಏನಾಯ್ತು, ಹತ್ತನಾಗ ಏನಾಯ್ತು, ರಾಯಬಾಗ್ದಾಗ ಏನಾಯ್ತು, ಯಾರು ಈ ಕಡೆ ಬಂದರು ಆ ಕಡೆ ಹೊಡೆದ್ರು ಎಲ್ಲ ಸ್ಕ್ಯಾಮ್ ಮಾಡ್ಯಾವ. ಮತ್ತು ಈಗ ಸರ್ವೆ ಟೀಮ್ ಒಂದು ಕಳಿಸಿ ಬಂದಿರ್ಬೇಕು, ಕೆಲವು ಕಡೆ ಸರ್ವೆ ಮಾಡತ್ತೀವಿ, ಯಾರು ಮಾಡಿದ್ರು ಯಾರು ಮಾಡಿಲ್ಲ, ಯಾವ ಜಾತಿಯವ್ರು ಹಾಕ್ಯಾರ ಯಾರು ಹಾಕಿಲ್ಲ, ಯಾವ ಲೀಡ್ರ ಗುಲಾಲ್ ಹಚ್ಕೊಂಡಿಲ್ಲ, ಮನ್ಯಾಗ ಕೂತಿದ್ದ ಒಳಗಡೆ. ಹಾಂ, ಸರ್ವೆ ಕಳಿಸಿ ಮತ್ತು ಭಾಳ ಮಂದಿ ಅಬ್ಜೆಕ್ಷನ್ ಮಾಡತ್ತಿಲ್ಲ ಎಲ್ಲೋ ಕುಡ್ಚಾಗ. ನಿಮ್ಮ ವಿರೋಧ ಅಲ್ಲ, ನಮಗೆ ಗೊತ್ತಾಗಬೇಕಲ್ಲ ಯಾರು ಮಾಡ್ಯಾರ ಯಾರು ಇಲ್ಲ ಅಂತ. ಅದಕ್ಕೆ ಕಳಿಸಿವಿ ನಾವು, ನಿಮ್ಮ ವಿರೋಧ ಅಲ್ಲ ಅದು. ಈಗ ನಮ್ಮ ಕಡೆ ವಿರೋಧ ಮಾಡಿದ ಬಂದು ನಮ್ಮ ಮಗಲ ಕೊಡ್ತಾನ, ನಮಗೆ ಗೊತ್ತಾಗಬೇಕು ಅವ ವಿರೋಧ ಮಾಡ್ಯಾರ ಪರವಾಗಿ ಮಾಡಿ. ಅದಕ್ಕಾಗಿ ಎಲ್ಲ ಬೂತಿಗೆ ಕಳಿಸಿದ್ವಿ. ಯಾರು ಮಾಡಿದಾರ, ಯಾರು ಮಾಡಿಲ್ಲ, ಯಾರು ಪ್ರಚಾರ ಮಾಡ್ಯಾರ, ಯಾರು ಗ್ಯಾರಂಟಿ ಕಾರ್ಡ್ ಕೊಟ್ಟಿದಾರ, ಯಾರು ಚೆನ್ನಾಗಿ ಕೆಲಸ ಮಾಡ್ಯಾರ ಮಾಡೋ ಸರ್ವೇಕ್ ಮತ್ತು ಎಲ್ಲ ಬೂತಿಗೆ ಎರಡು ನೂರ ಮೂವತ್ತಾರೇನೋ ಬೂತ್ ಇದೆ, ನಿಮ್ಗೆ ಎಲ್ಲ ಬೂತಿಗೆ ಒಬ್ಬೊಬ್ರು ಕಳಿಸಿದ್ವಿ. ಅದ್ರ ಮ್ಯಾಗ ಮುಂದೆಲ್ಲ ಡಾಕ್ಟ್ರು ಯಾವ್ದು ಔಷಧ ಕೊಡಬೇಕು, ಯಾವ ಗುಳಿಗೆ ಕೊಡಬೇಕು ಅನ್ನೋದು ನಿಮ್ಗೆ ಹೇಳ್ತಾರೆ. ಮತ್ತು ಈಗ ಬೇರೆ ರೋಗಿಗೆ ಅವ್ನು ಬಂದ ಏನು ಹೇಳಿ ಯಾವ್ದು ಔಷಧ ಕೊಡಬೇಕು ನಾವು? ಅದಕ್ಕಾಗಿ ಅದನ್ನೆಲ್ಲ ಒಂದು ಯಾವ ರೀತಿ ಆಯಿತು, ನಿಮ್ಮೆಲ್ಲ ಆಶೀರ್ವಾದದಿಂದ ನಾವು ಗೆಲ್ಲಕ್ಕೆ ಸಾಧ್ಯ ಆಯಿತು. ಎಲ್ಲರ ಥರ ಮೋಸ ಆಗಿದ್ದರೆ ನಾವು ಗೆಲ್ಲೋದು ಭಾಳ ಕಷ್ಟ ಆಗ್ತದೆ. ಅದಕ್ಕಾಗಿ ಯಾರೇ ಚುನಾವಣೆ ಇಲ್ಲ ಮೊದಲೆಲ್ಲ ಜನಸೇವೆ ಮಾಡಬೇಕು. ಜನಮನವೊಲಿಸಲಿಕ್ಕೆ ನಾವೆಲ್ಲ ರೆಡಿ ಆಗೋಣ. ಸೊ ನಾವು ಇದ್ದೀವಿ ಕೊನೆ ಗಳಿಗೆಯಲ್ಲಿ ಇಲ್ಲೇ ಇದ್ದೆ ನಾನು, ಮೂರು ದಿವಸ ಇಲ್ಲೇ ಇದ್ದೀವಿ, ಕುರ್ಚಿಯಲ್ಲೇ ನಾವು ಟಿಕಾ ನೋಡಿದ್ದೀವಿ. ನಾವು ನೋಡಿದ್ವಿ ಯಾರು ಏನು ಮಾಡ್ಯಾರ ಯಾರಿಲ್ಲ ಅಂತ. ನಾವು ಸುಮ್ಮ ಆರೋಪ ಮಾಡಲಿಕ್ಕೆ ನಮಗೇನು ಖಾಲಿ ಇಲ್ಲ. ನಾವು ಇಡೀ ರಾಜ್ಯ ತುಂಬ ಸುತ್ತಾಗ್ಬೇಕು, ಜಿಲ್ಲೆ ಸುತ್ತಾಗ್ಬೇಕು, ನಮ್ಮ ಡಿಪಾರ್ಟ್ಮೆಂಟ್ ನೋಡ್ಬೇಕು, ನಮ್ಮ ಯಾವ ವ್ಯವಹಾರ ನೋಡ್ಬೇಕು. ಸುಮ್ಮನೆ ಆರೋಪ ಮಾಡಕ್ಕೆ ಬೇರೆಯವ್ರ ಯಾಕೆ ಆರೋಪ ಮಾಡೋದಿಲ್ಲ? ಹಂಗಾರೆ ಯಾರು ಮಾಡಿಲ್ಲ ಅವ್ರ ವಿರುದ್ಧ ಆರೋಪ ಮಾಡಿದ್ದೀವಿ, ಅದರಲ್ಲೇನು ತಪ್ಪೇನಿಲ್ಲ. ತಪ್ಪನ್ನ ಬದಲಾವಣೆ ತಿದ್ದುಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ರಾಜಕೀಯ ಒಳಗೆ. ಮತ್ತು ನಾವೇನೂ ಮಾಡಿಲ್ಲ, ನಾವು ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ವಿ ಅಂತ ಹೇಳ್ತಾರೆ. ಇಲ್ಲಿ ಹದಿನೆಂಟು ಸಾವಿರ ಬರೀ ಕುರ್ಚಿಯಾಗ ಕೊಟ್ಟಾರ ಅವ್ರು, ಒಂದೇ ಊರವ್ರು ಕೊಟ್ಟಾರ ಅವ್ರು ಹದಿನೆಂಟು ಸಾವಿರ ಅವ್ರು ಒಂದೇ ಊರವ್ರು ಕೊಟ್ಟಾರ. ಇನ್ನು ಬಿದ್ದು ಇನ್ನು ನಾಲ್ಕು ಸಾವಿರ ಅಷ್ಟೇ. ಹೋದ ಸಲ ನಿಮಗೆ ಲೀಡ್ ಆಗೈತಿ, ಅಲ್ಲಿ ಬಿ ಜೆ ಪಿ ಲೀಡ್ ಆಗೈತಿ. ನೋಡಿ ನಾವೆಲ್ಲ ಬೂತ್ ತಕದ ಎಲ್ಲಿ ಆಟೋ ಆಟೋ ಹಾಕ್ಸ್ರಿ, ಎಲ್ಲಿ ಬಿ ಜೆ ಪಿ ಹಾಕ್ಸರ್ ಬಿ ಜೆ ಪಿ ಹಾಕ್ಸ್ರಿ. ಸೊ ಅದಕ್ಕಾಗಿ ತಪ್ಪಾಗಿದ್ದೇನೆ ತಪ್ಪಾಗಿದ್ದು ಒಪ್ಕೊಂಡು ಸರಿ ದಾರಿಗೆ ಬರೋದು ರಾಜಕೀಯ ಒಳ್ಳೆಯ ದಾರಿ. ಸೊ ವಿರೋಧ ಮಾಡಲಿಕ್ಕೆ ಮಾಡಿದ್ರೆ ಮುಂದೆ ಮುಂದೆ ಬರೋದಿಲ್ಲ, ಹಾಂ ನಿಮ್ಗೆ ಗೊತ್ತೈತೆ ಈಗ ಅವಾಗ ಏನು ಮಾಡೋರೆ. ಅದಕ್ಕಾಗಿ ಹೊಂದಾಣಿಕೆ ಇರ್ಬೇಕು ಯಾವಾಗಲೂ ರಾಜಕೀಯ ಅಂತಂದ್ರೆ. ಹೊಂದಾಣಿಕೆ
ಈ ಕುರಿತು ಸುಮ್ಮನೆ ಆರೋಪ ಮಾಡಲು ನಾನು ಖಾಲಿ ಇಲ್ಲ. ಯಾರು ಕೆಲಸ ಮಾಡಿಲ್ಲ ಅವರ ವಿರುದ್ಧ ಆರೋಪ ಮಾಡಿದ್ದೇನೆ. ಎಲ್ಲ ಕಡೆ ಮೋಸ ಆಗಿದ್ದರೆ ನಾವು ಗೆಲ್ಲುವುದು ಕಠಿಣ ಆಗುತ್ತಿತ್ತು. ರಾಜಕೀಯದಲ್ಲಿ ಹೊಂದಾಣಿಕೆ ಇರಬೇಕು. ತಪ್ಪಾಯಿತು ಎಂದು ಒಪ್ಪಿಕೊಂಡು ಸರಿಪಡಿಸಿಕೊಳ್ಳುವುದು ಒಳ್ಳೆಯದು ಎಂದರು. ಅಲ್ಲದೆ ಅವಕಾಶ ಸಿಕ್ಕಾಗ ಒಳ್ಳೆಯ ಕೆಲಸ ಮಾಡಲು ಕಲಿಯಬೇಕು ಎಂದು ಶಾಸಕ ಮಹೇಂದ್ರ ತಮ್ಮಣ್ಣವರ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ಅಂದ್ರೆ ಈಗ ರಾಜಕಾರಣ ಮಾಡ್ಲಿಕ್ಕೆ.
ಆಗೋದಿಲ್ಲ. ಅದಕ್ಕೆ ನಾವು ಹೇಳಿದೀವಿ, ಇನ್ನೂ ಒಂದು ಅವಕಾಶ ಇದೆ, ಒಂದು ಐದು ವರ್ಷ ಕೆಲಸ ಮಾಡಿ ಜನರ ಮನಸ್ಸು ಗೆದ್ರೆ ಗೆಲ್ಲಲಿಕ್ಕೆ ಅವಕಾಶ ಆಗ್ತದೆ. ಒಂದೇ ಇದೆ, ಒಂದೇ ಸಂಭಾಳಿಸ್ಬೇಕು. ಇನ್ನೂ ನಿಮ್ಮ ಮಂದಿನಾಗ ಚಾಪ್ ಚೆಲ್ಬೇಕು, ನಿಮ್ಮ ವಜನ ಬೀಳಬೇಕು. ಬರೀ ಎಮ್ ಎಲ್ ಎ ಅಂದ್ರೆ ಎಂ ಪಿ ಮಂತ್ರಿ ಅಂದ್ರೆ ಆಗೋಲ್ಲ, ಅದ್ರ ವಜನ ಬೀಳ್ಬೇಕು. ಅದಕ್ಕೆ ಹಾಂ ಅವ್ರ ಮನಸ್ಸು ಗೆಲ್ಲಬೇಕು. ಇನ್ನೂ ಗೆಲ್ಲಕ್ಕಾಗಿಲ್ಲ ನಿಮ್ಗೆ. ಹಾಂ ಭಾಳ ಕಷ್ಟ ಐತಿ, ಅದು ಅಷ್ಟು ಸುಲಭ ಇಲ್ಲ. ದುಡ್ಡು ಇರ್ಬೋದು, ದುಡ್ಡು ಟ್ರಕ್ ಬಿಟ್ಟು ಹೊರಗೆ ಸಿಗಾದಿದೆ ಅದು. ಕರೆ ಸರಿಯಾಗಿ ಉಪಯೋಗ ಮಾಡಕ್ ಬರ್ಬೇಕಲ್ಲ. ಅದ ದುಡ್ಡ ಜಿಗಿತೈತಿ, ನಾ ಕುಣ್ಣಾಗಿಲ್ಲ, ಇಲ್ಲಿ ಹೊರಗೆ ಬರ್ತಾನೆ ಹೊರಗೆ ಬರ್ತೈತಿ, ಹೊರಗೆ ಬಂದ ಬರತೈತೆ ಅದು. ಟ್ರಕ್ಕಿನಂತ ಕೀಲಿ ಮುರುಗೋದು ಹೊರಗೆ ಬರತೈತೆ ಅದು. ಜನ ಅದು ನೋಡಲ್ಲ, ನಮಗೆ ನೀರು ಯಾರು ಬಡಿಸ್ತಾರೆ ಬಿಸಿಲಾಗ ಬಂದ, ಹಾಂ ಶಾಲೆಗಳ ಬಗ್ಗೆ ಚಿಂತನೆ ಮಾಡ್ತಾರೆ, ಇದನ್ನೆಲ್ಲ ನೋಡ್ತಾರೆ. ಅದಕ್ಕಾಗಿ ಬರುವಾಗೆ ತಕರಾರಿಲ್ಲ, ಜನ ಓಟ್ ಹಾಕಿದ್ರೆ ನಾವೇನು ಮಾಡೋಕ್ಕಾಗೋಲ್ಲ. ಆದರೆ ಎಲ್ಲರನ್ನೂ ಪ್ರೀತಿ ಗೆಲ್ಲಬೇಕು, ಅವ್ರ ಮನಸ್ಸು ಗೆಲ್ಲಬೇಕು. ಅಂದಾಗ ರಾಜಕಾರಣ ಆಗ್ತದೆ. ಹಂಗಾರ ಮತ್ತೆ ಎಲ್ಲರೂ ಬಂದು ಯಾರ ದುಬೈದಿಂದ ಬಂದು ನೂರು ಕೋಟಿ ರೂಪಾಯಿ ತಂದು ನಾನು ಎಮ್ ಎಲ್ ಎ ಆಗ್ತೀನಿ, ಎರಡು ನೂರು ಕೋಟಿ ರೂಪಾಯಿ ತಂದ್ರೆ ಹಂಗೆ ಆಗೋಲ್ಲ. ಜನಸೇವೆ ಮಾಡೋದು ಬೇರೆ, ದುಡ್ಡು ಬೇರೆ, ಏರ್ ಕಂಡೀಷನ್ ಕೂತ್ ಸಹಿ ಮಾಡೋದು ಬೇರೆ. ಹೀಗಾಗಿ ಜನಸೇವೆ ಬೇರೆ, ಅಧಿಕಾರ ಬೇರೆ, ಬೇರೆ ದುಡ್ಡು ಅಂತಸ್ತಿಗೆ ಬೇರೆ ಆಗ್ತದೆ. ಅದಕ್ಕಾಗಿ ಕುರ್ಚಿಯಲ್ಲಿ ಏನಾಗಿದೆ ನಿಮಗೆಲ್ಲ ಗೊತ್ತಿದೆ. ಸ್ಕೂಟ್ರ್ ಬಿತ್ತಂದ್ರೆ ಯಾರು ಕೊಡೋಲ್ಲ, ಅವ್ರು ಸರಿ ಹೊಡಿಬೇಕು, ಆರ್ ಟಿ ಒ ಕೈಯಾಗ ದಾಟ್ಬೇಕು. ಎಷ್ಟೇ ಶ್ರೀಮಂತ ಇದ್ರು ಹೊಡ್ಸ್ ನಾವು ಹಾಂ ಓಡಿಸ್ತಾನಿಲ್ಲ ಸ್ಕೂಟ್ರ್ ಹೊಡಿ ಅಂತಾನ, ಹಂಗೆ ಆರ್ ಟಿ ಒ ಕೈಯಾಗ ದಾಟ್ಬೇಕು. ಅದಕ್ಕಾಗಿ ಒಳ್ಳೆಯ ಅವಕಾಶ ಇದೆ, ಮಾಡಿ. ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಅದೇನು ಯಾಕಂದ್ರೆ ನಮಗಿಂತವ್ರ ರಾಜ್ ತುಂಬ ದಿವಸ ಒಬ್ಬೊಬ್ರು ಏನ್ರ ನಮ್ಗೆ ಒಂದೊಂದು ಹೇಳಿಕೆ ಕೊಡ್ತಾರೆ ಇರ್ತಾರೆ, ಒಬ್ಬ ಇಲ್ಲ, ಮಹೇಶ್ ತಮ್ಮಣ್ಣವ್ರು ಒಬ್ಬರೇ ಕೊಟ್ಟಿಲ್ಲ. ರಾಜ್ ತುಂಬ ಯಾರು ನಮಗೆ ಬೈತಿರ್ತಾರ, ಬೀಳಿಸ್ತಾರ. ದೇವೇಗೌಡರು ಎಷ್ಟು ಮಂದಿ ಬೆಳೆಸ್ಯಾರ ಅವ್ರನ್ನೂ ಬೈತಿರ್ತಾರ, ಯಡಿಯೂರಪ್ಪ ಎಷ್ಟು ಮಂದಿ ಬೆಳೆಸ್ಯಾರ ಅವ್ರಿಗೂ ಬೈತಿರ್ತಾರ, ಸಿದ್ದರಾಮಯ್ಯ ಎಷ್ಟು ಮಂದಿ ಬೆಳೆಸ್ಯಾರ ಅವರು ಬೈತಿರ್ತಾರೆ ಅಂತ ಇದು ಹಿಂಗೆ ನಡೀತಿದೆ ಪ್ರೊಸೆಸ್ ಇದು. ನಾವೇನು ಭಾಳ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳ. ಆದರೆ ಯಾವಾಗ ಬ್ಯಾಟ್ ಯಾವಾಗ ಸಿಗತೈತೆ ಅವಾಗ ಕಾಯ್ಕೊಂತ ಕೂತಿರ್ತೀವಿ ಅಷ್ಟೇ. ಯಾವಾಗ ಹಾಂ ಬ್ಯಾಟಿಗೆ ಸಮಯ ಬಂದಾಗ ಮಾತ್ರ ಕಾಯ್ಕೊಂಡು ಕೂತಿರ್ತೀವಿ, ಯಾವಾಗ ಸಿಗ್ತೈತೆ ಸಿಗ್ತೈತೆ. ಸೊ ಹಿಂಗಾಗಿ ರಾಜಕಾರಣಿ ಇದು ಯಾರ್ದು ಮನೆ ಆಸ್ತಿನೂ ಅಲ್ಲ. ಯಾವಾಗ ಯಾವಾಗ ಬೇಕಾದ್ರೂ ಸೋಲಿಸ್ತಾರ, ಯಾರು ಬೇಕಾದ್ರೂ ಗೆಲ್ಲಿಸ್ತಾರೆ. ಇದೇ ಕೇಂದ್ರದಲ್ಲಿ ಮೋದಿ ಅವ್ರನ್ನ ಯಾರು ಕೈಲಾಕಾಗೋಲ್ಲ ಅಂತ ಒಂದು ಇತ್ತು ನಮ್ಮ ತಲೆಯಲ್ಲಂತೂ ಭ್ರಮೆ. ಈಗ ಜನ ಒಂದೇ ಎಲೆಕ್ಷನ್ ಗೆಲ್ಲಿ ತಂದು ಕೆಳಗೆ ಹಾಕಿದವರು.
ಎಲ್ಲ ಪಕ್ಷ ಬಿಟ್ಟು ಹೊಂಟಿದ್ರಿ, ಇನ್ನು ಬೇರೆ ಪಕ್ಷಕ್ಕೆ ಭವಿಷ್ಯ ಇಲ್ಲ, ಅವಕಾಶ ಇಲ್ಲ ಅಂತ ಬಿಟ್ಟು ಎಲ್ಲರೂ ಬಿ ಜೆ ಪಿ ಕಡೆ ಹೊಂಟಿದ್ರು. ಆದರೆ ಒಂದೇ ಚುನಾವಣೆಯಲ್ಲಿ ಜನ ಮತ್ತೆ ಸಾಧ್ಯ ಇದೆ ಅನ್ನೋದನ್ನು ಮತ್ತೆ ತೋರಿಸಿದ್ರು. ಮತ್ತೆ ಇದೆಲ್ಲ ಸಾಧ್ಯ ಇದೆ, ಯಾರನ್ನು ನಾವು ಗೆಲ್ಲಿಸ್ತೀವಿ, ಯಾರನ್ನು ಸೋಲಿಸ್ತೀವಿ ಅಂತ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಜನ ತೀರ್ಮಾನ ಮಾಡ್ಯಾರ. ಅವಕಾಶ ಸಿಕ್ಕಾಗ ಒಳ್ಳೆ ಕೆಲಸ ಮಾಡೋಕೆ ಕಲಿಬೇಕು. ದುಡ್ಡು ಒಂದೇ ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ.
ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಿಮ್ಮ ಸಹೋದರಿಯಾಗಿ, ತಂಗಿಯಾಗಿ ನನ್ನನ್ನು ಆಶೀರ್ವಾದಿಸಿದ್ರಿ. ಮೊನ್ನೆ ತಾನೇ ದೆಹಲಿಯಲ್ಲಿ ನಾನು ಪ್ರಮಾಣ ವಚನ ಸ್ವೀಕರಿಸಿದೆ ನಮ್ಮ ಮಾತೃಭಾಷೆಯಲ್ಲಿ. ಸೊ ಭಾಳ ಹೆಮ್ಮೆ ಹಾಗೂ ಖುಷಿಯ ಖುಷಿ ಅನಿಸಿತ್ತು. ನಮ್ಮ ತಂದೆ ತಾಯಿಯವರು ಕೂಡ ಗ್ಯಾಲರಿಯಲ್ಲಿ ಕುಳಿತು ಆ, ವೀಕ್ಷಣೆಯನ್ನು ಮಾಡಿದರು. ಅದೇ ರೀತಿಯಲ್ಲಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಮತ್ತು ಎಲ್ಲ ಅಲ್ಲಿ ದೊಡ್ಡ ದೊಡ್ಡ ಆ, ಗಣ್ಯ ವ್ಯಕ್ತಿಗಳು ಮತ್ತು ಬೇರೆ ಬೇರೆ ಪಕ್ಷದವರು ಕೂಡ ಆ, ನಮ್ಮ ಮೂವತ್ತು ವರ್ಷಗಳ ಕಡಿಮೆ ಅಂತರದಲ್ಲಿ ಒಂದು ನಾಲ್ಕೈದು ಜನಗಳು ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಸೊ ಭಾಳ ಈ ಬಾರಿ ಸಂಸತ್ನಲ್ಲಿ ಚಿಕ್ಕ ವಯಸ್ಸಿನವರು ಭಾಳ ಕೂಡ ಅವರು ಕೂಡ ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ. ಸೊ ಅದು ನೋಡಿ ಕೂಡ ನನಗೆ ಭಾಳ ಖುಷಿಯಾಯಿತು. ಮುಂದಿನ ದಿನಮಾನಗಳಲ್ಲಿ ನಾವು ಕೂಡ ಯುವ ಪಾಲಿಟಿಷಿಯನ್ಸ್ ನಮ್ಮ ದೇಶಕ್ಕಾಗಿ ಏನು ಒಳ್ಳೆಯದಿದೆ ಅದನ್ನು ನಾವು ಕಾಂಟ್ರಿಬ್ಯೂಟ್ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಭಾಳ ಖುಷಿಯ ವಿಚಾರ. ಮುಂದಿನ ದಿನಮಾನಗಳಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಎಲ್ಲ ಹೇಳಿದಾಗೆ ಈಗಾಗಲೇ ಸಾಕಷ್ಟು ಜನರು ಮನವಿ ಪತ್ರಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಅದರ ತಕ್ಕಂಗೆ ನಿಮಗೆ ನಿರೀಕ್ಷೆ ಮೀರಿ ನಾನು ಕೆಲಸ ಮಾಡ್ತೀನಿ. ಎಲ್ಲ ಹಿರಿಯರ ಆಶೀರ್ವಾದ ಇದೆ, ಎಲ್ಲ ಮುಖಂಡರ ಮತ್ತು.
ಈ ಸಂದರ್ಭದಲ್ಲಿ Amit Ghatge, Girish Darur, doctor C V Kulgod, Lakshmanrao Chingli, Mahavir Mohite, Revanna Sarav, N S Chougla, Dastagir Khagwade, Ramanna Gasti, Bheemo Badanikayi, Basavaraj Sayannavar, Ravi Ghasti, Sanju Bane, Shripati Datwad, Appasab Sarikar, Ashok Koppad, Nirmala Patil, Jasmine Alashi, Vidya Arakeri, Manjula Galagli, Vittal Hallur, Ajit Kottalgi, Basavaraj Mugalyal, Ashok Arakeri, Pramod Gasti ಸೇರಿದಂತೆ ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಹಾರುಗೇರಿಯಿಂದ ಸಂಜು ಬ್ಯಾಕುಡೆ.